ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮುಂಡೇಶ್ವರಿ ಭಕ್ತವೃಂದದಿಂದ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದ ಮುಂಭಾಗ ಚಾಮುಂಡಿ ಬೆಟ್ಟ ಸೇರಿದಂತೆ ಸರ್ಕಾರದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಜಾರಿಗೆ ತರುವಂತೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಬಿತ್ತಿಪತ್ರ ಪ್ರದರ್ಶಿಸಿ ಭಕ್ತಾದಿಗಳಿಗೆ ಗುಲಾಬಿ ನೀಡಿ ಜಾಗೃತಿ ಮೂಡಿಸಲಾಯಿತು. ಬಳಿಕ ಚಾಮುಂಡೇಶ್ವರಿ ಭಕ್ತವೃಂದದ ಸಂಚಾಲಕರಾದ ಆನಂದ್ರವರು ಈ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹೇಶ್, ಶ್ರುತಿ, ಶ್ವೇತಾ, ಕಿರಣ್, ಬಸವರಾಜು, ಮಣಿ, ಸೌಮ್ಯ, ಚಂದ್ರು, ಶೇಖರ್, ಕಲ್ಪನಾ, ತಾಯಮ್ಮ, ಸರೋಜ ಹಾಗೂ ಇನ್ನಿತರರು ಹಾಜರಿದ್ದರು.
ಸಾಂಸ್ಕೃತಿಕ ನಗರಿ ಶ್ರದ್ಧಾ ಕೇಂದ್ರ ಚಾಮುಂಡಿ ಬೆಟ್ಟದಲ್ಲಿ ಇನ್ನೇನು ನಮ್ಮ ಆಷಾಢ ಮಾಸದ ಪೂಜೆಗಳು ಶುರುವಾಗ್ತಾ ಇದೆ. ನಾನು ಎಲ್ಲ ಭಕ್ತಾದಿಗಳಲ್ಲಿ ತಾಯಂದಿರಲ್ಲಿ ವಿನಂತಿಸ್ತೀನಿ, ಏನಂದ್ರೆ ನಾವು ದೇವಸ್ಥಾನಕ್ಕೆ ಬರಬೇಕಾದ್ರೆ ಮೈ ತುಂಬ ಉಡುಗೆಗಳನ್ನ ತೊಡ್ಕೊಂಡು ಶ್ರದ್ಧೆಯಿಂದ ಬರಬೇಕು. ತಾಯಿ ಶಕ್ತಿ ದೇವತೆ ಚಾಮುಂಡೇಶ್ವರಿ ದರ್ಶನ ನಾವೆಲ್ಲ ಶ್ರದ್ಧೆಯಿಂದ ಆಧ್ಯಾತ್ಮಿಕವಾಗಿ ದರ್ಶನವನ್ನ ಮಾಡಬೇಕು. ತುಂಡು ಉಡುಗೆಯನ್ನು ಉಟ್ಟು ದೇವಸ್ಥಾನಕ್ಕೆ ಬಂದಾಗ ನಮ್ಮ ಮನಸ್ಸನ್ನು ಚಂಚಲತೆಯನ್ನು ಮಾಡುವ ದೃಷ್ಟಿಯಿಂದ ನಾವು ಅದನ್ನ ಬಹಿಷ್ಕಾರ ಮಾಡಿ ಮೈ ತುಂಬ ಉಡುಗೊರೆಯನ್ನು ಹಾಕಿ ಶ್ರದ್ಧಾ ಕೇಂದ್ರವಾಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ನಾವು ಬರಬೇಕು, ಭಕ್ತಿಯಿಂದ ಅಮ್ಮನನ್ನು ಪೂಜಿಸಬೇಕಂತ ಎಲ್ಲಾ ಭಕ್ತಾದಿಗಳಲ್ಲಿ, ತಾಯಂದಿರಲ್ಲಿ, ಸಹೋದರ ಸಹೋದರಿಯರಲ್ಲಿ ವಿನಂತಿಸ್ತೀನಿ.
ದಲ್ಲಿ ಎಲ್ಲ ನಮ್ಮ ಮಹಿಳೆಯರು ಒಂದು ತತ್ವವಾಗಿ ಮಹಾಲಕ್ಷ್ಮಿ ತರ ಸೀರೆ ಉಟ್ಕೊಂಡು ಯಾವುದೇ ಕಾರಣಕ್ಕೂ ಡ್ರೆಸ್ಸು, ಲೆಗಿಂಗ್ಸು, ಜೀನ್ಸು ಇವೆಲ್ಲ ಬಿಟ್ಟು ಇಲ್ಲ ಅಚ್ಚುಕಟ್ಟಾಗಿ ಡ್ರೆಸ್ ಹಾಕೋ ಬನ್ನಿ, ಇಲ್ಲ ಸ್ಯಾರಿ ಉಟ್ಕೊಂಡು ಆ ತಾಯಿ ಚಾಮುಂಡೇಶ್ವರಿಗೆ ಎಲ್ಲರೂ ಕೃಪೆ ಆಗೋಣ. ನಮ್ಮ ಸಂಸ್ಕೃತಿ ಕನ್ನಡ ಸಂಸ್ಕೃತಿಲಿ ನಾವು ಕರ್ನಾಟಕರಾಗಿ ಎಲ್ಲ ಸಂಸ್ಕೃತಿ ಬೆಳೆಸೋಣ. ಎಲ್ಲರೂ ದಯಮಾಡಿ ಸ್ಯಾರಿ ಅಚ್ಚುಕಟ್ಟಾಗಿ ಡ್ರೆಸ್ ಹಾಕೋ ಬನ್ನಿ, ಲೆಗಿಂಗ್ಸು, ಜೀನ್ಸು ಇದೆಲ್ಲ ಹಾಕೋ ಬರಬೇಡಿ. ದಯವಿಟ್ಟು ವೇಲು ಹಾಕಲ್ದಂಗೆ ಬರಬೇಡಿ. ದಯಮಾಡಿ ಇದೆಲ್ಲ ಪಾಲಿಸಿ. ಚಾಮುಂಡೇಶ್ವರಿಗೆ ಜೈ. ಮತ್ತೆ.